srinivaspur ತಾಲ್ಲೂಕು ಪಟ್ಟಣದ ಕರ್ನಾಟಕ ಮಾದರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಎಂ ಬೈರೇಗೌಡರ ವಿರುದ್ಧ ಅತಿಥಿ ಶಿಕ್ಷಕಿ ನಕಲಿ ಸಹಿ ಆರೋಪ. ಅತಿಥಿ ಶಿಕ್ಷಕಿ ವನಿತಾ ಎರಡು ಸಾವಿರದ ಇಪ್ಪತ್ಮೂರನೇ ಜೂನ್ ತಿಂಗಳಿಂದ ಕೆಲಸ ನಿರ್ವಹಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಜನವರಿ ತಿಂಗಳವರೆಗೂ ಕೆಲಸ ನಿರ್ವಹಿಸಿದ್ದು, ಒಂದು ತಿಂಗಳ ಸಂಬಳ ಮಾತ್ರ ಬರಬೇಕಾಗಿದ್ದು, ಮೂರು ತಿಂಗಳ ಸಂಬಳ ನನ್ನ ಖಾತೆಗೆ ಜಮಾ ಆಗಿರುತ್ತದೆ. ಗಾಬರಿಗೊಂಡು ವಿಚಾರಣೆ ಮಾಡಿದಾಗ ಎರಡು ತಿಂಗಳು ನಾನು ಶಾಲೆಗೆ ಹಾಜರಾಗಿರುವುದಾಗಿ ನನ್ನ ನಕಲಿ ಸಹಿ ಹಾಕಿರುವುದು ಕಂಡುಬಂತು. ಮುಖ್ಯ ಶಿಕ್ಷಕರಾದ ಎಂ ಬೈರೇಗೌಡರವರು ಕರೆ ಮಾಡಿ ಮೂರು ತಿಂಗಳ ಸಂಬಳ ನಿಮ್ಮ ಖಾತೆಗೆ ಜಮೆಯಾಗಿದ್ದು, ಎರಡು ತಿಂಗಳ ಸಂಬಳ ಹಿಂತಿರುಗಿಸಲು ಸೂಚಿಸಿದರು. ನಂಬಿಕೆಯಿಂದ ನಾನು ವಾಪಸ್ಸು ಮಾಡಿರುತ್ತೇನೆ. ಈಗ ನನ್ನ ಮೇಲೆ ಇಲ್ಲ ಸಲ್ಲದ ಅಪಪ್ರಚಾರ ಮಾಡುತ್ತಿದ್ದಾರೆ. ಎರಡು ತಿಂಗಳ ಹಿಂದೆ ಇದೇ ವಿಚಾರವಾಗಿ ಬಿಇಒ ಕಚೇರಿಗೆ ಲಿಖಿತ ಪೂರ್ವಕ ಮಾಹಿತಿ ನೀಡಿದ್ದು, ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಮಾನಸಿಕವಾಗಿ ನೋವು ಆಗುತ್ತಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾಗಿ ಮಾಧ್ಯಮ ಮುಖಾಂತರ ವಿನಂತಿ ಮಾಡಿಕೊಂಡರು.
ಆ, ನನ್ನ ಹೆಸರು ವನಿತಾ ಅಂತ sir. B M A B Ed ಆಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನು ಅತಿಥಿ ಶಿಕ್ಷಕಿಯಾಗಿ srinivaspur ದಲ್ಲಿರುವಂತಹ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗಳಲ್ಲಿ ಅತಿಥಿ ಶಿಕ್ಷಕಿಯಾಗಿ ಹೋಗ್ತಿದ್ದೆ. ಆಮೇಲೆ ನಾನು ಅಲ್ಲಿ ಜೂನಿಂದ ಹೋಗ್ತಿದ್ದೆ ಸರ್. ಮತ್ತು ಜನ್ವರಿಗೆ ಸ್ಟಾಪ್ ಆದೆ, ಯಾಕಂತಂದರೆ ಅಲ್ಲಿ ಪರ್ಮನೆಂಟ್ ಟೀಚರ್ ಬಂದಿದ್ದರು. ಸೊ ಜನ್ವರಿಯಲ್ಲಿ ನಾನು ರಿಲೀವ್ ಆದೆ. ಆಮೇಲೆ ತ್ರೀ ಮಂತ್ಸ್ ಮನೆಯಲ್ಲೇ ಇದ್ದೆ ಸರ್. ನನಗೆ ಬರಬೇಕಾಗಿದ್ದು ಸ್ಯಾಲ್ರಿ ಒನ್ ಮಂತ್ ಬರಬೇಕಾಗ್ತಿತ್ತು ಜನ್ವರಿದು. ಜನ್ವರಿದು ಅಲ್ದಿರನೇ ನನಗೆ ಫೆಬ್ರವರಿ, ಮಾರ್ಚು ಸ್ಯಾಲ್ರಿ ಬಂದಿತ್ತು. ಸೊ ಅಲ್ಲಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ಬೈರೇಗೌಡ ಸರು ಅವರು ಫೋನ್ ಮಾಡಿಬಿಟ್ಟು ಎರಡು ತಿಂಗಳು ಸ್ಯಾಲ್ರಿ ತೊಗೊಂಡು ಬಾಮ್ಮ ಅಂತ ಹೇಳಿದರು. ಸೊ ನಾನು ಅವ್ರ ಮೇಲೆ ಇರುವಂತಹ ಒಂದು ನಂಬಿಕೆಗೆ ತಗೊಂಡೋಗಿ ಕೊಟ್ಟಿದ್ದೆ ಸರ್. ಮತ್ತು ಇವಾಗ ನೋಡಿದರೆ ಅವರು ನನಗೆ ಒಂದು ಲ್ಯಾಕ್ ಕೊಟ್ಟಿದ್ದಾರೆ ಅಂತ ಎಲ್ಲಿ ನೋಡಿದ್ರು ಅಪಪ್ರಚಾರ ಮಾಡ್ಕೊತವ್ರೆ. ಸೊ ಇದ್ರ ಬಗ್ಗೆ ನಾನು ಟೂ ಮಂತ್ಸ್ ಬ್ಯಾಕೆ ಬಿ ಇ ಒ ಆಫೀಸಲ್ಲೇ ಒಂದು ಲೆಟ್ರ್ ಬರ್ಕೊಟ್ಟಿದ್ದೆ ಸರ್. ನಕಲಿ ಸಹಿ ನಾನು ಮಾಡ್ದಿರಾನೇ ನಕಲಿ ಸಹಿ ಮಾಡಿದ್ದಾರೆ. ಸೊ ಇವಾಗ ನಾನು ಅದು ಬಿ ಒ ಕಡೆಗೆ ನಾನು ಲೆಟ್ರ್ ಬರ್ಕೊಟ್ಟಿದ್ದೆ ಸರ್ ಟೂ ಮಂತ್ಸ್ ಬ್ಯಾಕೆ. ಸೊ ಆ ಕಡೆಯಿಂದ ನಮ್ಗೆ ಯಾವುದೂ ಸೂಕ್ತ ಕ್ರಮ ಬಂದಿಲ್ಲ. ಸೊ ಇದಕ್ಕಾಗಿ ನಾವು ನಮ್ಮ ಕಡೆಯಿಂದ ಹೇಳೋದು ಅಂದರೆ ಬಿ ಒ ಕಡೆಯಿಂದ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ ಮಾಡ್ತಿದ್ದೀನಿ ಸರ್.
ಹ್ಮ್.